ಒಳ್ಳೆ ಟೈಮ್ದಾಗ ಗ್ಯಾಸ್ ಒಂದು ಖಾಲಿ ಆಯ್ತು. ಈಗ ದೋಸೆ ಮಾಡತ್ತೀನಿ, ಬರ್ರಿ ಮತ್ತು ನಾಷ್ಟ ಮಾಡೋಣ.
Hi, hello, good morning ಎಲ್ಲರಿಗೂ. Welcome to our Belagavi couples YouTube channel.
ದಿನಾಲೂ ಬೆಳಗ್ಗೆ 5 ಗಂಟೆಗೆ ಏಳೋಂಗೆ ಇವತ್ತು ಬೆಳಗ್ಗೆ 5 ಗಂಟೆಗೆ ಎದ್ದೀರಿ. ಎದ್ದು ಲಕ್ಷ್ಮೀ ಸಹಸ್ರನಾಮನ ಮಂತ್ರ ಹೇಳಿ ಕೂದಲು ಗೀದಲೆಲ್ಲ ಕಟ್ಕೊಂಡು ಮೇಲಕ್ಕೆ ಎದ್ದು ಈಗ ಟೈಮ್ ನೋಡಿದೆ, ಆವಾಗಲೇ ಒಂದು 5:15 ಆಗಿತ್ತು ರೀ. ಟೈಮ್ ನೋಡಿ ಕಿಟಕಿ ಗಿಟ್ಕಿ ಎಲ್ಲ ಸರಿಸಿದೆ. ಮತ್ತು ಚಂದ್ರಮ್ಮ ಇನ್ನೂ ಹೋಗಿರಲಿಲ್ಲ. ಹಂಗೆ ನೋಡಿ ಮತ್ತು ಕೆಳಗಡೆ ಒಂದು ಗ್ರೀನ್ ಗಿಡ ನೋಡ್ಬೇಕಂತಾರೆ ಮುಂಜಾನೆ ಮುಂಜಾನೆ ಎದ್ದು ಕೂಡಲೇ. ಅದಕ್ಕೆ ಮುಂಜಾನೆ ಯಾವಾಗಲೂ ನಾ ಹಸಿರು ಗಿಡ ನೋಡ್ತೀನಿ. ಹಂಗೆದ್ದು ಹಾಸಿಗೆ ಎಲ್ಲ ಮಡಚಾತಿದ್ದೆ. ಹಾಸಿಗೆ ಮಡಚಿ ಹೊರಗಡೆ ಹೊತ್ತಲ ಎಲ್ಲ ಕಸ ಹೊಡೆದು ಇನ್ನು ಬಾಗ್ಲ ಪೂಜೆ ಮಾಡ್ಬೇಕನ್ನತ್ತಿದ್ದೆ ರೀ. ಮತ್ತು ಅಷ್ಟು ಅದಕ್ಕಿಂತ ಮುಂಚೆ ಜಳಕಕ್ಕೆ ಸ್ವಲ್ಪ ನೀರು ಇಟ್ಕೋಬೇಕಾಗಿತ್ತು. ಜಳಕಕ್ಕೆ ನೀರು ಇಟ್ಕೊಂಡೆ. ಎಲ್ಲ ಫುಲ್ ಎಲ್ಲ ಮನೆಯೆಲ್ಲ ಹಿಂಗೆ ಹರಿವಿತ್ತು. ರಾತ್ರಿ ಬೇಸರ ಆಗಿತ್ತು ಕೆಲ್ಸಕ್ಕೆ ಹೋಗಿ ಬಂದು, ಅದಕ್ಕಾಗಿ ರಾತ್ರಿನೂ ಮಾಡೋಕ್ಕಾಗಲ್ಲ, ಬೆಳಗ್ಗೆನೇ ಎಲ್ಲ ಮಾಡಿರ್ತೀನಿ ರೀ. ಈಗ ಹೊಚ್ಚಲೆಲ್ಲ ತೊಳ್ಕೊಂಡು ಒರೆಸ್ಕೊಂಡೆ ರೀ. ಆಮೇಲೆ ಎಲ್ಲ ಸಾಮಾನು ನೀಟಾಗಿಟ್ಟು ಕಸ ಹೊಡ್ಕೊಳಕತ್ತೀನಿ. ಮನೆ ಎಲ್ಲ ಕಸ ನೋಡ್ರಿ ಯಾವ ನಮೂನಿ ಹರಿವ್ಯದ. ರಾತ್ರಿ ನಮ್ಮ ಸಾಹೇಬ್ರು ಲೇಟ್ ಮಾಡಿ ಬರ್ತಾರೆ. ಅರ್ವಿ ಎಲ್ಲ ಒಗೆದಿತ್ತು, ಅವನ್ನ ಮಡಚಿಡೋಕ್ಕಾಗ್ಲಾರ್ದಕ್ಕೆಲ್ಲ ಹೆಂಗೆ ಬೇಕು ಹಂಗೆ ಒಗೆದ್ಬಿಟ್ಟಿದ್ದೆ. ಯಾರೂ ತಪ್ಪು ತಿಳ್ಕೊಬೇಡ್ರಿ. ಆ್ಯಂಡ್ ಇಲ್ಲಿ ನೋಡ್ರಿ ಭಗವದ್ಗೀತಾ ಬುಕ್ಕು. ಆಮೇಲೆ ಎಲ್ಲ ಕಸ ಎಲ್ಲ ಹೊಡ್ಕೊಂಡು ಕಸ ಎಲ್ಲ ತುಂಬಿಟ್ಟು ಇವಾಗ ಬಾಗ್ಲ ಪೂಜೆ ಮಾಡಬೇಕು, ಇನ್ನು ಪರ್ಸಿ ಒರೆಸ್ಬೇಕು. ಎಲ್ಲ ಅಡುಗೆ ಮನೆಯೆಲ್ಲ ಹಿಂಗೆ ಚಲಾಪಿಲಿಯಾಗಿ ಇಟ್ಟುಬಿಟ್ಟಿದ್ದೆ, ಅದನ್ನೆಲ್ಲ ನೀಟಾಗಿ ಇಟ್ಕೊಳತ್ತಿದ್ದೆ. ಬಾಂಡೆ ಒಂದು ಹಂಗೆ ಎಲ್ಲ ಬಿದ್ದುಬಿಟ್ಟಿದ್ದು, ಬಾಂಡೆ ತಿಕ್ಕಬೇಕಾಗಿತ್ತು, ಎಲ್ಲ ತೆಗೆದಿಟ್ಟು ಬಾಂಡೆ ತಗೊಳಕ್ಕೆ ಸಾಮಾನೆಲ್ಲ ಖಾಲಿ ಮಾಡ್ಕೊಳತ್ತಿದ್ದೆ ರೀ. ಇನ್ನೂ ಎಷ್ಟು ಕತ್ಲದ, 5 ಗಂಟೆ ಆದರೂ ಬೆಳಕಾಗಿಲ್ಲ. ಇದು ನಮ್ಮ ಅಡುಗೆ ಮನೆಗಿರೋ ತುಳಸಿ ಗಿಡ ರೀ. ಇದನ್ನು ಮನಿ ಪ್ಲ್ಯಾಂಟ್ ಅಂತ ಕರೀತಾರೆ. ನಾ ಇದನ್ನೆಲ್ಲ ಕಡೆ ಹಚ್ಬಿಟ್ಟಿನಿ ರೀ. ಹಾಲ್ ಒಳಗೆ, ಇಲ್ಲಿ ನಾವು ಮಲ್ಕೊಳ್ಳೋ ಬೆಡ್ರೂಮ್ ಒಳಗೆ, ಮತ್ತು ಅಡ್ಗೆ ದೇವ್ರ ಕೊಲೆದೊಳಗೆ ಎಲ್ಲಕ್ಕೂ ಹಚ್ಚೀನಿ. ಫೈನಲಿ ಈಗ ಹೊಸಲ ಪೂಜೆ ಮಾಡತ್ತೀನಿ ರೀ. ಹೊಸಲ ಪೂಜೆ ಮಾಡಿ ರಂಗೋಲಿ ಬಿಡಿಸಿ ಹಿಂಗೆ ಹೊಚ್ಚಲ ಪೂಜೆ ಮಾಡೋದು, ರಂಗೋಲಿ ತೆಗೆಯೋದು ನಮ್ಮ ಹಿಂದೂ ಸಂಪ್ರದಾಯದೊಳಗೆ ಮೊದಲಿಂದನೂ ಬಂದಂಥ ಆಚರಿಸ್ಕೊಂಬಂದಂಥ ಆಚರಣೆ ಅದಾವೆ ರೀ. ಇವನ್ನೆಲ್ಲ ನಾವು ಫಾಲೋ ಮಾಡಬೇಕು. ಈಗಿನ ಹೆಣ್ಮಕ್ಳು ಒಬ್ಬೊಬ್ರು ಬೇಸ್ರ ಆಕೈತೆ ಅಂತ ಕೇಸ್ ರಾತ್ರಿ ಲೇಟಾಗಿ ಮಕ್ಕೊಳ್ಳೋದು, ಬೆಳಗ್ಗೆನೂ ಲೇಟಾಗಿ 10 ಗಂಟೆಗೆ ಏಳೋದು ಮಾಡ್ತಾರೆ. ಹಂಗೆ ಯಾರೂ ಮಾಡಬೇಡ್ರಿ ದಯವಿಟ್ಟು. ನಮ್ಮ ಸಂಸ್ಕೃತಿನ ಸ್ವಲ್ಪ ಉಳಿಸ್ರಿ, ಬೆಳೆಸ್ರಿ, ಹಿಂಗೆ ಕಾಪಾಡ್ಕೊಂಡು ಬರ್ರಿ, ಮುಂದಿನ ಪೀಳಿಗೆಗೂ ಕಲಿಸ್ಕೊಡ್ರಿ. ಹಿಂಗೆ ನೋಡಿರಿ, ಹಿಂಗೆಲ್ಲ ಅರ್ವಿ ಹರಿವ್ಯಾಡಿದ್ದು ಇವನ್ನೆಲ್ಲ ಮಡಿಚಿಡಾತಿದ್ದೆ. ನಮ್ಮ ಸಾಹೇಬ್ರು ಬೇರೆ 5 ಗಂಟೆಗೆ ಎಬ್ಬಿಸ್ಬಿಟ್ಟಿನಿ ವಿಡಿಯೋ ಮಾಡಕ್ಕಂತೇಳಿ. ಅವ್ರಿಗೆ ನಿದ್ದೆ ಬರಾತಿತ್ತು, ಫುಲ್ ಬೇಸರ ಮಾಡ್ಕೋತಿದ್ರು ಅವರು. ಇವರ ರೀ ಇವರೆಲ್ಲ ಹಿಂಗೆ ಶರ್ಟ್ ತೆಗ್ದು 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 ಒಗ್ಯೋರು ಹಿಂಗೆ. ನಾ ಹಿಂಗೆ ಕೆಲಸ ಮನೆ ಸುದ್ದಿ ಮಾಡಾಕಿ ಇವ್ರು ಎಲ್ಲ ಮನೆ ಹಾಳು ಮಾಡೋರು. ಕಮೆಂಟ್ದಾಗ ಸ್ವಲ್ಪ ಹೇಳ್ರಿ ನೀವು ಇವ್ರಿಗೆ ಚಂದ ಇರಾಕ. ನನಗಂತೂ ಮನೆ ಕ್ಲೀನ್ ಮಾಡಿ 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 ಬೇಸರ ಬಂದದ ನೋಡ್ರಿ. ಈಗ ಎಷ್ಟು ಚಲೋ ಕಾಣ್ಸಕತ್ತು ಎಲ್ಲ ಇಡಾನ. ನಾ ಬೆಳಗ್ಗೆ ಮುಂಜಾನೆ ಎದ್ದ ಕೂಡಲೇ ಡೈಲಿ ದೇವ್ರ ಹಾಡು ಹಚ್ಚಲೇಬೇಕು. ಅದನ್ನು ಹಚ್ಚಲಿಲ್ಲ ಅಂದ್ರೆ ನನಗಂತೂ ಸಮಾಧಾನ ಇರೋಂಗಿಲ್ಲ. ಡೈಲಿ ಗಾಯತ್ರಿ ಮಂತ್ರಾರ, ಇಲ್ಲಾಂದ್ರೆ ಲಕ್ಷ್ಮೀ ಸಹಸ್ರನಾಮಾರ, ಯಾವುದಾದ್ರೂ ಒಂದು ದೇವಿ ಸಾಂಗ್ ನಮ್ಮ ಬೆಳಗ್ಗೆ ಮಾರ್ನಿಂಗ್ ಎದ್ದ ಕೂಡಲೇ ಹಚ್ತೀನಿ. ಇದು ಡೈಲಿ ನನ್ನ ಅಷ್ಟಲಕ್ಷ್ಮಿ ಸ್ತೋತ್ರಮನ್ನು ಹಚ್ಚಿ ಸಾಂಗ್ ಹಚ್ಚಿ ಮುಂದಿನ ಕೆಲಸ ಮಾಡ್ಕೊಳಕತ್ತೆ. ಏನೋ ಗೊತ್ತಿಲ್ಲರಿ, ಲಕ್ಷ್ಮೀ ಅಷ್ಟಷ್ಟು ಲಕ್ಷ್ಮೀ ಸ್ತೋತ್ರ ಲಲಿತಾ ಸಹಸ್ರನಾಮ ಹಚ್ಚಿ ಕೆಲಸ ಮಾಡಕತ್ರ ಬ್ಯಾಸರ ನಿದ್ದೆ ಎಲ್ಲ ಕಿತ್ಕೊಂಡು ಓಡಿ ಹೋಗ್ಬಿಡ್ತದೆ ನೋಡಿರಿ. ಇನ್ನಷ್ಟು ಕೆಲಸ ಮಾಡಕ್ಕೆ ಮತ್ತು ನನಗೆ ಎನರ್ಜಿ ಬರ್ತೈತಿ, ಎನರ್ಜಿ ಬೂಸ್ಟ್ ಇದ್ದಂಗೆ ಇದು. ಲಕ್ಷ್ಮೀ ಸಹಸ್ರನಾಮ ಕೇಳ್ಕೊತ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಳಕತ್ತೀರಿ. ನಮ್ಮ ಸಾಹೇಬ್ರಿಗೆ ಬೇಜಾರಾಗಿತ್ತು ವಿಡಿಯೋ ಮಾಡಾಕ, ಬೈಯತ್ತಿದ್ರು ಮಲ್ಕೋಬೇಕಂತಂದ್ರೆ ಏನು ಹಚ್ಚಿ ನಿಂದು ಅಂಥೇಳಿ. ಆದರೂ ಮತ್ತು ವಿಡಿಯೋ ಮಾಡಬೇಕಾಗಿತ್ತು ರೀ. ಸೊ ಅದಕ್ಕಾಗಿ ನಿಮ್ಮ ಸಲುವಾಗಿ ಮಾಡತ್ತೀನಿ ಈ ವಿಡಿಯೋ. ಡೈಲಿ ನಾ ಏಳೋದು 5 ಗಂಟೆಗೇ ಡೈಲಿ ಇದ್ದಂಗೆ. ಇವತ್ತು ಶುಕ್ರವಾರ ಇತ್ತು. ಸೊ ಅದು ವಿಡಿಯೋ ಮಾಡುವ ಸಲುವಾಗಿ ಅಂಥೇಳಿ, ನಿಮ್ಗೆ ತೋರಿಸೋ ಸಲುವಾಗಿ ಅಂಥೇಳಿ ಎದ್ದೀನಿ. ಇನ್ನೇನು ನೋಡಿರಿ ಇಷ್ಟು ಬೆಳಕಾಯ್ತು ಇವಾಗ. ಒಂದು 5:40 ಹಂಗಾಗಿತ್ತು. ನೀರು ಕಾಯ್ದಿದ್ವು, ಜಳಕಕ್ಕೆ ಹೋಗ್ಬೇಕಂತ ನೀರು ತೊಗೊಳತ್ತಿದ್ದೆ. ಮತ್ತು ಇದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಹೋಗೋಣ ಅಂಥೇಳಿ ಎಲ್ಲ ತೊಳ್ಕೊಳತ್ತಿದ್ದೆ. ಎಲ್ಲ ಅಡ್ಗೆ ಮನೆ ಇದು ಎಲ್ಲ ಕ್ಲೀನ್ ಇರಬೇಕು. ಅವ್ರು ನೋಡ್ರೆ ಯಾಕಡೆ ಬೇಕು ಅರ್ವಿ ಒಗಿತಾರೆ, ಬಟ್ ಅಡ್ಗೆ ಮನೆ ಮಾತ್ರ ಎಲ್ಲ ಇವ್ರಿಗೆ ನೀಟಾಗಿರಬೇಕು. ಇದನ್ನು ಮಾತ್ರ ತಪ್ಪದೆ ಹೇಳ್ತಾರೆ ಸಾಹೇಬರು. ಅವ್ರ ಅಂಜಿಕೆಗಾರ ಜಲ್ದಿ ಏಳಬೇಕು ಮತ್ತು ಕೆಲಸ ಮಾಡ್ತೀನಿ ರೀ. ಬಟ್ಟೆ ಗಿಟ್ಟೆ ಎಲ್ಲ ತೊಳೆದ್ನಿ ಈಗ. ಮತ್ತು ಆಮೇಲೆ ಲೇಟ್ ಆದ್ರೆ ಮಾಡೋಕ್ಕಾಗಲ್ಲ, ಬಿಸಿಲಂತೂ ಕೆಟ್ಟೈತಿ, ಅವಾಗ ಕೆಲಸ ಮಾಡ್ಕೊಳಕ್ಕೆ ಆಗಂಗಿಲ್ಲ ಅಂಥೇಳಿ ಜಲ್ದಿ ಎದ್ದಿರ್ತೀನಲ್ಲ ಅವಾಗ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ರೀ ನಾನು. ಅರ್ವಿ ತೊಳೆದು ಅರ್ವಿ ಎಲ್ಲ ಹಾರ ಹಾಕಿ ನಮ್ಮ ಕಡೆ ಅಂತೂ ಮಳೆ ಫುಲ್ ಜೋರು ಬೀಳತೈತ್ರಿ. ನಿನ್ನೆನೂ ಬಿತ್ತು, ಮೊನ್ನೆನೂ ಬಿತ್ತು. ನಿಮ್ಮ ಕಡೆ ಮಳೆ ಹೆಂಗೆ ಹೆಂಗೆ ಅದ ಅಂತ ಏಕೆಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ. ಇವಾಗ ನಾ ಪರ್ಸಿ ಒರ್ಸಾತೀನಿ. ಒರೆಸ್ಬೇಕಂದ್ರೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕೋತೀನಿ ಯಾವಾಗ್ಲೂ. ಯಾಕಂದ್ರೆ ನಮ್ಮ ಮನೆಯೊಳಗಿರೋ ಎಲ್ಲ ನೆಗೆಟಿವ್ ಏನು ಇರ್ತಾವಲ್ಲ ರೀ, ಅವೆಲ್ಲ ಹೋಗ್ಬೇಕಂದ್ರೆ ನಾವು ಈ ರೀತಿ ಹಾಕೊಂಡು ನೆಲ ಒರೆಸಿದ್ರೆ ಚಲೋ. ದೇವ್ರ ಕೊಲೆಗೂ ಅಷ್ಟೆ, ನೀವು ಒರೆಸ್ಬೇಕಂತಂದ್ರೂ ಸ್ವಲ್ಪ ಉಪ್ಪು ಅರಿಶಿನ ಹಾಕೊಂಡು ಒರೆಸ್ರಿ. ನೆಗೆಟಿವ್ ಏನೇನು ಇರ್ತಲ್ಲ ಅವೆಲ್ಲ ಹೋಗ್ಬಿಡ್ತಾವೆ. ಸೊ ಈಗ ಪರ್ಸಿ ಒರ್ಸಾತೀನಿ. ಪರ್ಸಿ ಒರೆಸಿದೆ. ಸ್ವಲ್ಪ ಕ್ಲೈಮೇಟ್ ನೋಡೋಕ್ಕೂ ಚಲೋ ಇತ್ತು. ಮ್ಯಾಲೆ ಹೋಗಬೇಕು, ಸೂರ್ಯೋದಯ ಆಗೋದನ್ನು ನೋಡ್ಬೇಕಂತ ಏಕೆಸ್ ಕಾಯತ್ತಿದ್ವಿ ರೀ ನಾನು ಮತ್ತು ನಮ್ಮ ಹಸ್ಬೆಂಡ. ಸೂರ್ಯ ಯಾಕೋ ಬರಾಕ ತಯಾರಿರಲಿಲ್ಲ, ಫುಲ್ಲೆಲ್ಲ ಮೋಡ ಇತ್ತು ರೀ, ಅದಕ್ಕಾಗಿ ಕಾಣಿಸ್ಲಿಲ್ಲ. ಎಷ್ಟೋ ತನಕ ನಾವು ವೇಟ್ ಮಾಡಿದ್ವಿ, ನೋಡಬೇಕು ನೋಡ್ಬೇಕಂತ ಹೇಳಿ. ಅವ ಏನು ನಮಗೇನು ಕಾಣಿಸ್ಲಿಲ್ಲ. ಸುಮ್ಮ ಹಂಗೆ ಎಲ್ಲ ವಾತಾವರಣ ನೋಡ್ಕೋತ ನಿಂತಿದ್ವಿ ರೀ. ಒಂಥರ ವ್ಯೂ ಚಲೋ ಇತ್ತು ರೀ. ನಮ್ಮ ಸಾಹೇಬರು ಯೋಗ ಮಾಡತ್ತಿದ್ರು ರೀ. ನನಗಂತೂ ಏನು ಯೋಗ ಮಾಡೋ ಮನಸ್ಸು ಇರಲಿಲ್ಲ, ಅವ್ರು ನೋಡ್ಕೋತ ಸುಮ್ಮ ಕೂತಿದ್ದೆ. ಬೈಯತ್ತಿದ್ರು ನನಗೂ ಅವರು. ನೋಡ್ರಿ ಅವ್ರು ಚಲೋ ಮಾಡಿದ್ರೆ ಖರೆ, ಆದ್ರೆ ನನಗಂತೂ ಅಜ್ಜಿ ಬಾತ್ ಮನಸ್ಸಿರಲಿಲ್ಲ. ಆ್ಯಂಡ್ ಫೈನಲಿ ಲುಕ್ ನೋಡ್ರಿ, ಹಿಂಗೆ ಚಂದ ಕಾಣತಿತ್ತು ನಿಸರ್ಗ ಸೌಂದರ್ಯ. ಇಲ್ಲಿ ಅಷ್ಟೊಂದು ಗಿಡ ಅದು ಕಡಿಮೆ ರೀ. ನಮ್ಮ ಹಳ್ಳಿ ಕಡೆ ಆದ್ರೆ ಮಸ್ತ್ ಇರ್ತದೆ, ಎಲ್ಲ ಗಿಡಗಳು ಇರ್ತಾವೆ. ಇಲ್ಲೆಲ್ಲಿ ನೋಡ್ರಿ ಬರೀ ಸಿಂಟ್ಯಾಕ್ಸ್ಗಳು ಕಾಣ್ತಾವ, ಅವನ್ನ ನೋಡೋದು ಇಲ್ಲಿ. ಸಿಂಟ್ಯಾಕ್ಸು, ದೊಡ್ಡ ದೊಡ್ಡ ಮನೆ, ಬಿಲ್ಡಿಂಗು ಅವನ್ನೇ ನೋಡೋದು. ಗಿಡಗಳು ನೋಡೋದು ಕಡಿಮೆ ಆಗಿಬಿಟ್ಟದ. ನೋಡಿದ್ರೆ ಒಂಥರ ಬೇಜಾರು ಆಗ್ತದೆ, ಆದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನೋಡೋಕೆ ಸ್ವಲ್ಪ ಅಲ್ಪ ಸ್ವಲ್ಪ ಗಿಡಗಳು ಅದಾವ್ರಿ ಇಲ್ಲಿ, ಅದಕ್ಕೆ ಚಂದ ಅನಿಸ್ತೈತಿ. ಇಲ್ಲಿ ನಾವು ಇದ್ದಂಥ ಏರಿಯಾ ಇನ್ನೂ ಬೆಟ್ರ್ ರೀ. ಇಲ್ಲೆಲ್ಲ ಗಿಡಗಳು ಕಾಣ್ತಾವ. ಆ ಕಡೆ ಮತ್ತೆ ಒಂದು ಸ್ವಲ್ಪ ಮುಂದೆ ಹೋದ್ರೆ ಗಿಡಗಳು ಸರಿಯಾಗಿ ಕಾಣಂಗಿಲ್ಲ. ಆ್ಯಂಡ್ ಜಳಕ ಮಾಡಿ ಈಗ ಪೂಜೆ ಮಾಡ್ಬೇಕಂತ ಹೇಳಿ ಎಲ್ಲ ಪೂಜೆಗೆ ಸಾಮಾನೆಲ್ಲ ಸಜ್ಜು ಮಾಡ್ಕೊಳತ್ತಿದ್ದೆ ರೀ. ಪ್ರತಿ ಸಲನೂ ದೀಪ ಚೇಂಜ್ ಮಾಡ್ಕೋತಾ ಇರ್ತೀನಿ 2 ದಿವ್ಸಕ್ಕೊಮ್ಮೆ. ಯಾಕಂದ್ರೆಲ್ಲ ಎಣ್ಣೆ ಜಿಗಿ ಎಲ್ಲ ಕೂತು ಒಂಥರ ಆಗ್ತಾವಂಥೇಳಿ, ಆದಷ್ಟು ಕ್ಲೀನು ದೇವ್ರ ಕೊಲೆ ಇರ್ಬೇಕಂಥೇಳಿ ನಾ ಯಾವಾಗಲೂ ದೀಪ ತೊಳಿತೀನಿ. ಮತ್ತೀಗ ಪೂಜೆ ಮಾಡಾಕತ್ತೀರಿ. ಪೂಜೆ ಮಾಡಿ ದೀಪ ಬೆಳಗಿಸಿ ಉದ್ಬತ್ತಿ ಗಿದ್ಬತ್ತಿ ಎಲ್ಲ ಹಚ್ಚಿ ಮತ್ತು ಮುಂದಿನ ಕೆಲಸ ನೋಡ್ಬೇಕಲ್ರಿ. ದೀಪ ಹಚ್ಚಿದೆ. ಹೂವು ಅಂತೂ ಇಲ್ಲಿ ಗಿಡದಾಗ, ನಮ್ಮ ಗಿಡದಾಗ ಖಾಲಿ ಆಗಿದ್ದು, ಅದಕ್ಕೆ ಇವತ್ತು ಹೂವು ಅಂತೂ ಸಿಗಲಿಲ್ಲ.
ಫೈನಲಿ ಪೂಜೆ ಕಂಪ್ಲೀಟ್ ಆಯಿತು. ಕಂಪ್ಲೀಟಾಗಿ ಊದುಬತ್ತಿ ಬೆಳಗಾತಿದ್ದೆ. ಟಿವಿ ಒಳಗಿರೋ ಗಣೇಶಿಗೆ ಸ್ವಲ್ಪ ಬೆಳಗ್ಗೆ ಒಳಗೆ ಹೋದೆ. ನಂತರ ಮನ್ಯಾಗ ಸ್ವಲ್ಪ ಧೂಪ ಹಾಕಬೇಕು. ನಾ ಡೈಲಿ ಬೆಳಗ್ಗೆ ಮತ್ತು ಸಂಜೆಗೆ ಯಾವಾಗಲೂ ಹಾಕೋದೇ ಇರ್ತೀನಿ ರೀ ಮನೆಯೊಳಗೆ. ಅಂದ್ರೆ ಸ್ಮೆಲ್ ಅಂದರೂ ನಂಗೆ ಭಾಳ ಇಷ್ಟ. ಮತ್ತು ಮನೆಯೊಳಗೆ ಇರ್ಬೇಕು ರೀ ಅಂಥದ್ದೆಲ್ಲ ಅಂಥೇಳಿ ಹಾಕ್ತಿರ್ತೀನಿ ರೀ ಸಾಯಂಕಾಲ ಮತ್ತು ಬೆಳಗ್ಗೆ. ಟೈಮ್ ಒಂದು 6:30 ಆಗಿತ್ತು. ನಿನ್ನೆ ರಾತ್ರಿಯೇ ದೋಸೆ ಕಿಟ್ಟಿದ್ದೆ, ದೋಸೆ ಮಾಡ್ಬೇಕಂತ ಹೇಳಿ. ನಾವು ಈ ಸಿಟಿ ಒಳಗಿದ್ದರೂ ಕೂಡ ಅಯ್ಯೋ ಗ್ಯಾಸ್ ಒಂದು ಖಾಲಿ ಆಗಿಬಿಟ್ಟಿತ್ತು ರೀ. ಅಷ್ಟೊತ್ತಿಗಾಗಲೇ ನೋಡಿದೆ, ಗ್ಯಾಸ್ ಹಚ್ಚೇ ಹಚ್ಚಾತೀನಿ, ಗ್ಯಾಸ್ ಆನ್ ಆಗ್ವತ್ತು. ಆಮೇಲೆ ಇವ್ರಿಗೆ ಹೇಳಿದೆ, ಆಮೇಲೆ ಗ್ಯಾಸ್ ನೋಡಿದರು ಖಾಲಿ ಆಗೈತೆ ಅಂತ ಹೇಳಿ ಅದನ್ನು ಡಿಸ್ಕನೆಕ್ಟ್ ಮಾಡ್ಕೊಂಡು ಈಗ ಗ್ಯಾಸ್ ತರಬೇಕು ರೀ. ಅದೊಂದು ಮೂಡ್ ಆಫ್ ಆಯ್ತು ಬೆಳಗ್ಗೆ ಬೆಳಗ್ಗೆ. ಅಂದ್ರೆ ಜಲ್ದಿನೇ ನಾಷ್ಟ ಮಾಡಿಬಿಡ್ತಿದ್ವಿ ನಾವು. ನಾನು ನಿನ್ನೆಯೂ ನೋಡಲಿಲ್ಲ. ಸೊ ಹಂಗಾಗಿ ಈಗ ಗ್ಯಾಸ್ ತೊಗೊಂಬರ್ಬೇಕು. ಬಂದಮೇಲೆ ನಾಷ್ಟ ಮತ್ತು ಚಹಾ ನಮ್ಮದು ರೀ. ನೋಡಿರಿ, ಬಾಹುಬಲಿ ಅಂಥೇಳಿ ಸಿಲಿಂಡ್ರನ್ನದು ಎತ್ಕೊಂಡು ಹೊಂಟ್ರು ಇವರು. ಮತ್ತು ಫೈನಲಿ ಬಂತ್ರಿ ಗ್ಯಾಸ್ ನಮ್ಮದು, ಸಿಲಿಂಡ್ರ್ ತೊಗೊಂಬಂದರು. ಈಗ ಕನೆಕ್ಟ್ ಮಾಡತ್ತಾರ್ರಿ. ಕನೆಕ್ಟ್ ಮಾಡಿದ ಮೇಲೆ ನಮ್ಮ ದೋಸೆ ಮತ್ತು ಚಹಾ ರೆಡಿ ಮಾಡಬೇಕು. ಗ್ಯಾಸ್ ಅಂಗಡಿನೂ ಪುಣ್ಯಕ್ಕಿಲ್ಲೇ ಸಮೀಪದ ಅಂತ ಪಾಡ ನಮ್ಮದು. ಇಲ್ಲಂದ್ರೆ ದೂರ ಇದ್ರೆ ಎಲ್ಲ ಜಡ ಅದ. ಗ್ಯಾಸ್ ಇಟ್ಟು ಚಹಾ ಕಿಡಾತೀನಿ ರೀ. ನಾವು ಸಿಟಿ ಒಳಗಿದ್ದರೂ ನಮ್ದು ಲೈಫ್ ಸ್ಟೈಲ್ ಏನು ಬದಲಿ ಆಗಿಲ್ಲ. ನಮ್ಮ ಹಳ್ಳಿ ಲೈಫ್ ಸ್ಟೈಲ್ ಒಳಗೆ ನಾವು ಅಡ್ಗೆ ಮಾಡೋದ್ರಿಂದ ಹಿಡಿದು ಊಟ ಮಾಡೋದು ಮತ್ತು ಇರೋದು ಕೂಡ ಎಲ್ಲ ನಾವು ಹಳ್ಳಿ ಸ್ಟೈಲ್ ಒಳಗೆ ರೀ. ಯಾಕಂದ್ರೆ ನಮ್ಗೆ ನಮ್ಮ ಹಳ್ಳಿನೇ ಚಲೋ. ನಾನು ಒಂದು ಸಲ ಅನ್ಕೋತಿರ್ತೀನಿ, ಯಾವಾಗ ನಮ್ಮ ಊರಿಗೆ ಹೋಗೋದು, ಯಾವಾಗ ನಮ್ಮ ಊರಿಗೆ ಹೋಗೋದು ಅಂತ ಅನ್ಕೋತಿರ್ತೀನಿ. ಯಾಕಂದ್ರೆ ನನಗೆ ಇಲ್ಲಿ ಇರೋಕೆ ಇಷ್ಟ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಕಾರಣಾಂತರಗಳಿಂದ ಇಲ್ಲಿರ್ಬೇಕಾಗ್ಯದ. ಹೀಗಾಗಿ ಚಹಾ ಮಾಡ್ಬೇಕಂದ್ರೆ ಕಂಪಲ್ಸರಿ ಹಸಿ ಎಲ್ಲ ಮತ್ತು ಆಮೇಲೆ ಸಕ್ರೆ ಚಹಾ ಪುಡಿ ಹಾಕಿ, ಮತ್ತು ನಾವು ಹಾಲಿನ ಚಹಾ ಕುಡಿಯೋದೇ ಇಲ್ಲ ರೀ, ಕರಿ ಚಾನೇ ಕುಡಿತೀವಿ. ಇದ್ರಾಗ ನಮ್ಮ ಸಾಹೇಬ್ರಿಗೆ ಇನ್ನೊಂದು ಮಿಸ್ ಆಗೋದೇ ಲಿಂಬೆ ಹಣ್ಣೊಂದು. ಲಿಂಬೆ ಹಣ್ಣೊಂದು ಹಿಡ್ಕೊಂಡು ಮಸ್ತ್ ಕರಿ ಚಹಾ ಕುಡಿದು ಬಿಡ್ತಾರೆ. ನಂಗೆ ಒಂದೊಂದು ಸಲ ಲಿಂಬೆ ಹಣ್ಣು ಚಹಾ ಹಾಕೊಂಡು ಕುಡಿತೀನಿ, ಒಂದೊಂದು ಸಲ ಇಲ್ಲ. ಬಿಸ್ಕಿಟು ಮತ್ತು ಚಹಾ ಈಗ ಕುಡಿಯಾಕತ್ತಿದ್ವಿ ರೀ. ಬರ್ರಿ ಚಹಾ ಕುಡಿಯೋಣ ಎಲ್ಲರೂ. Black tea. ನನಗೆ ದೋಸೆ ಮಾಡ್ಬೇಕ್ರಿ, ಹಶು ಆಗಿತ್ತು ನನಗೆ ಆ್ಯಕ್ಚುಲಿ. ಯಾವಾಗ ದೋಸೆ ಮಾಡ್ತೀನಿ ಅಂತ ಕಾಯತ್ತಿದ್ದೆ. ಅದ್ರ ಸಲುವಾಗಿ ಈಗ ದೋಸೆ ಹಾಕತ್ತೀನಿ. ಬರ್ರಿ ನಮ್ಮ ಮನೆಗೆ, ನಮ್ಮ ವಿಡಿಯೋ ಯಾರ್ಯಾರೆಲ್ಲ ನೋಡತ್ತೀರಿ, ದೋಸೆ ತಿನ್ನಕ್ಕೆ ಬರ್ರಿ.
ದೋಸೆ ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಇದ್ರ ಜೊತೆ ಈ ದೋಸೆ ಕೂಡ ಏನು ಗುದ್ದಾಡ್ಬೇಕಂತ ಅವಶ್ಯಕತೆ ಇಲ್ಲ. ಅದು ಹಿಟ್ಟಾದ್ಮೇಲೆ ತಂತಾನ ದೋಸೆ ಹಿಂಗೆ ಎದ್ದು ಬಂದುಬಿಡ್ತಾವೆ ರೀ ತಾವು. ಮೊದ್ಲಿನ ಕಾಲದಾಗೆಲ್ಲ ದೋಸೆ ಮಾಡ್ತಿದ್ದು ರೀ ನಮ್ಮವ್ವ, ಅದು ನೋಡ್ತಿದ್ವಿ ರೀ. ಆ ದೋಸೆ ಮುಗ್ಯಾಕ ಬರೋಬ್ಬರಿ ಒಂದು 2-3 ತಾಸು ಹಿಡಿತಿತ್ತು ಟೈಮ್. ಯಾಕಂದ್ರೆ ಅದಕ್ಕೆಲ್ಲ ಕ್ಯಾರ್ ಹಚ್ಚೋದು, ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಉಳ್ಳಾಗಡ್ಡಿ ತಿಕ್ಕೋದು, ಅದನ್ನೆಲ್ಲ ಮಾಡಿದಾಗ ಹೇಳ್ತಿದ್ದು. ಒಂದು ಸರ್ತಿ ಕೇಳ್ತಿರ್ಲಿಲ್ಲ ಅವು. ಯಾವತ್ತರ ಒಂದು ದೋಸೆ ಮಾಡ್ರೆ ಅದು ನಮ್ಮ ಮನ್ಯಾಗ ಅಪ್ರೂಪ ನೋಡಿರಿ. ಈಗೆಲ್ಲ ಚಟ್ಪಟ್ ಥಟ್ಪಟ್ ರೆಡಿ ರೀ. ಮತ್ತು ನಂಗೆ ದೋಸೆ ಜೋಡಿ ಯಾಕೋ ಪಡ್ಡು ತಿನ್ನಿಸ್ಬೇಕು ತಿನ್ಬೇಕಂತ ಆಸೆ ಆಗಿತ್ತು. ಅದಕ್ಕಾಗಿ ನನ್ಗಷ್ಟ ಅಂತ ಹೇಳಿ ನಾ ಪಡ್ಡು ರೆಡಿ ಮಾಡ್ಕೊಳತ್ತಿದ್ದೆ. ಮತ್ತು ನಮ್ಮ ಸಾಹೇಬ್ರು ಅಂದರು, ಒಂದು ಪಡ್ಡು ತೊಗೊಂಡು ತಿಂದು ಏ ನನಗೂ ಮಾಡು ನನಗೂ ಮಾಡು ಅಂತಂದು ಅಂದ್ರಿ. ಅದಕ್ಕೆ ಅವ್ರಿಗೂ ಸ್ವಲ್ಪ ಹಾಕಿಕೊಟ್ಟೆ, ಪಾಪ ಇರಲಿ ಅಂಥೇಳಿ. ಇಲ್ಲಿ ಸೈಡ್ ಆಲೂಗಡ್ಡೆ ಕುದಿಯಾಕೆ ಇಟ್ಟಿದ್ದೆ, ಈಗ ಅದನ್ನು ತಕ್ಕೊಂಡು ಪಲ್ಯ ಮಾಡ್ಬೇಕ್ರಿ. ಈಗ ದೋಸೆ ಮತ್ತು ಪಡ್ಡು ಇತ್ತಂದ್ರೆ ಕಂಪಲ್ಸರಿ ನನಗಂತೂ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಇಲ್ಲಾಂದ್ರೂ ನಡಿತದ, ಆಲೂಗಡ್ಡೆ ಬೇಕು. ನಮ್ಮ ಸಾಹೇಬ್ರಿಗೆ ಆಲೂಗಡ್ಡೆ ಪಲ್ಯ ಇಲ್ಲಂದ್ರೂ ನಡಿತೈತಿ, ಆದ್ರೆ ಚಟ್ನಿ ಅವ್ರಿಗೆ ಇರಬೇಕು. ಹಿಂಗೆ ರೀ ನಾವು ವಿರುದ್ಧಾರ್ಥಕ. ಅವ್ರಿಗೊಂದು ಇಷ್ಟ ಆದ್ರೆ ನನಗೊಂದು ಇಷ್ಟ ಆಗಂಗಿಲ್ಲ. ಮತ್ತು ಅವ್ರದ್ದು ಫುಡ್ ಸ್ಟೈಲ ಬೇರೆ ಅದ, ಮತ್ತು ನಾ ತಿನ್ನೋ ಫುಡ್ ಸ್ಟೈಲ ಬೇರೆ ಅದ. ಈಗ ಚಟ್ನಿ ರೆಡಿ. ನಂಗೆ ಚಟ್ನಿ ಅಂತೂ ಮಾಡಕ್ಕೆ ಬರೋಂಗಿಲ್ಲ, ಮಾಡಕ್ಕೆ ಬರ್ತೈತಿ, ಬಟ್ ನಾ ಮಾಡಿದ್ದು ಇವ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ನೀವು ಮಾಡ್ಕೊರಿ ಅಂತ ಕೈ ಬಿಟ್ಟು ಬಿಡ್ತೀನಿ ರೀ. ನಾ ಚಟ್ನಿ ಉಸಾಬರಿಗೆ ಹೋಗಂಗಿಲ್ಲ, ಪ್ರತಿ ಅಷ್ಟೇ ಅಲ್ಲ ಪ್ರತಿ ಸಲ ನಾನು ಅವ್ರದ್ದು ಅವರೇ ಮಾಡ್ತಾರೆ. ಮತ್ತು ಈಗ ನಾ ಆಲೂಗಡ್ಡೆ ಪಲ್ಯ ಮಾಡ್ಕೊಳಕಂತ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಇಲ್ಲಿ ನೋಡ್ರಿ ಇವ್ರ ಚಟ್ನಿ ರೆಡಿ ಆಗ್ಯದ. ಇವ್ರು ನಗಾತಿದ್ರು ನಾ ಕಟ್ಲಿಲೆ ಕತ್ರಿಲೆ ಕೊತ್ತಂಬರಿ ಕಟ್ ಮಾಡೋದಕ್ಕೆ, ಆದರೆ ಎಮರ್ಜೆನ್ಸಿ ಏನು ಮಾಡೋದು ರೀ, ಅದು ಚಾಕು ಸಿಗಲಿಲ್ಲ. ಸೊ ಹಾಗಾಗಿ ಅಡ್ಗೆ ಮನೆಗೆ ಹಾಲಿನ ಪ್ಯಾಕೆಟ್ ಅದು ಕಟ್ ಮಾಡೋಕೆ, ಇಲ್ಲಾಂದ್ರೆ ಕಾಫಿ ಪ್ಯಾಕೆಟ್ ಕಟ್ ಮಾಡೋಕೆ ಇಟ್ಕೊಂಡಿದ್ದನ್ನು ಕಟ್ ಮಾಡತ್ತೀನಿ. ಇಲ್ಲಿ ನಮ್ಮ ಸಾಹೇಬ್ರದ್ದು ಚಟ್ನಿ ಮಾಡೋ ಕಾರ್ಯಕ್ರಮ ನಡೆದದ. ಚಟ್ಪಟ್ ಅಂತೇಳಿ ಕರ್ಬೇವು ಹಾಕೋದು, ಸಾಸಿವೆ ಹಾಕೋದು ಶುರುವಾತಾರ ಇವ್ರು. ಫೈನಲಿ ಅವ್ರ ಚಟ್ನಿ ಅಂತೂ ರೆಡಿ ಆಯಿತು. ತಡಿ ತೋರಿಸ್ತೀನಿ ಹೆಂಗೈತೆ ಅಂತ ನಿಮಗೆ.
ನೋಡ್ರಿ ಇವರ ಚಟ್ನಿ ವ್ಯೂ. ಇವ್ರು ನನ್ಗತೆ ಏನು ಕಟ್ ಮಾಡಲಿಲ್ಲ, ಕೈಲೇ ಹಾಕ್ಬಿಟ್ರು ಕೊತ್ತಂಬರಿ ಕಟ್ ಮಾಡಿ. ಟೇಸ್ಟ್ ನೋಡತ್ತಾರ. ಸೂಪರ್ ಅದಂತ ನೋಡ್ರಿ. ಲಾಸ್ಟಿಗೆಲ್ಲ ಕೆಲಸ ಮುಗಿದು ನಾಷ್ಟ ರೆಡಿ ಮಾಡಿ ನಾಷ್ಟ ಮಾಡತ್ತೀವಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಇವತ್ತಿನ ವ್ಲಾಗ್ ಇದಾಗಿತ್ತು ರೀ. ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಮತ್ತು ನಮ್ಮ ವಿಡಿಯೋದಾಗ ಏನಾರ ಮಿಸ್ಟೇಕ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿರಿ, ನಾವು ಸರಿಪಡಿಸಿಕೊಳ್ಳುವ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ take care, bye, love you all.